ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಆಸೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು support ಮಾಡಿ. ಪವನ್ ಸುನಿ ಲೈಫ್ ಸ್ಟೈಲ್ ಹಾಗೆ sunithapavan ಚಾನಲ್ನ ಎರಡೂ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಪಾರ್ಸಲ್ ಬಂದಿರುತ್ತೆ ಇವತ್ತು, ಅಂದರೆ ಶ್ರುತಿ ಬುಕ್ ಮಾಡಿರ್ತಾಳೆ, ಅದನ್ನು ಇಲ್ಲಿ ಶಾಂತಿ ಅವರು ತೊಗೊಂಡಿರ್ತಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಮಂಜು ಕೂಡ ಕಾಲೇಜ್ಗೆ ಹೋಗಿರಲ್ಲ, ಅವನದು ಕೂಡ ಎಕ್ಸಾಮ್ಗೆ ಕೂರ್ಸಲ್ಲ ಅಂತ ಹೇಳಿರ್ತಾರೆ. ಬನ್ನಿ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮಂಜು ಬರ್ತಾನೆ, ಅಕ್ಕ ಏನಕ್ಕ ಮಾಡೋದು, ಕಾಲೇಜ್ಗೆ ಕೂರ್ಸಲ್ಲ ಅಂತೆ ನನ್ನ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇಲ್ಲಿ ಕೂಡ ತುಂಬ ಫೀಲ್ ಆಗ್ತಾಳೆ ಮೀನಾ, ಕನಕ ಮತ್ತು ಸೂರ್ಯ ಎಲ್ಲರೂ ಫೀಲ್ ಆಗ್ತಾರೆ. ಅಕ್ಕ ನಾನು ಇವಾಗ ಓದಬೇಕಂತ ಆಸೆ ಆಗ್ತಿದೆ ಅಕ್ಕ, ನಾನು ಎಕ್ಸಾಮ್ ಬರೀಬೇಕಂತ ತುಂಬ ಆಸೆ ಆಗ್ತಿದೆ ನನಗೆ, ಆದರೆ ಎಕ್ಸಾಮ್ಗೆ ಕೂರ್ಸಲ್ಲ ಅಂತ ಹೇಳಿದ್ದಾರೆ, ನಾನು ಏನಕ್ಕ ಮಾಡೋದು ಅಂತ ಅಳ್ತಾ ಇರ್ತಾನೆ. ಆವಾಗ ಇವ್ ಸೂರ್ಯ ಮೀನಾ ಇಬ್ರು ಎಕ್ಸಾಮ್ ಕೂರ್ಸಂಗೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಬಾರಮ್ಮ ಹೋಗೋಣ ನಾವು ಅಂತ ಹೇಳ್ಬಿಟ್ಟು ಸೂರ್ಯಗೆ, ಸೂರ್ಯ ಹೊರ್ಗಡೆ ಇರ್ತೀನಿ ಬಾ ಮೀನಾ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಇಲ್ಲಿ ಸೂರ್ಯನಿಗೆ ಮಂಜುನ್ಗೆ ಮಾತು ಕೊಡ್ತಾಳೆ, ಏನಾದರೂ ಮಾಡಿ ನಾವು ಎಕ್ಸಾಮ್ ಕೂರ್ಸಂಗೆ ಮಾಡಲೇಬೇಕು, ಪ್ರಿನ್ಸಿಪಲ್ ಹತ್ರ ಮಾತಾಡಬೇಕು ಅಂತ. ಇಲ್ಲಿ ಬಂದ್ಬಿಟ್ಟು ದೇವರಿಗೆ ನಮಸ್ಕಾರ ಮಾಡ್ತಾ ಇರ್ತಾಳೆ, ದೇವರೇ ಕಾಪಾಡಪ್ಪ, ಹೇಗಾದರೂ ಮಾಡಿ ಎಕ್ಸಾಮಿಗೆ ಕೂರ್ಸೋ ಥರ ಮಾಡಪ್ಪ ಅಂತ ಹೇಳ್ಬಿಟ್ಟು ದೇವರಿಗೆ ನಮಸ್ಕಾರ ಮಾಡಬೇಕಾದಾಗ ಇಲ್ಲಿಂದ ಒಬ್ರು ಯಾರೋ ಕೊರಿಯರ್ ತೊಗೊಂಡು ಬಂದ್ಬಿಟ್ಟು ಕೊರಿಯರ್ ಅಂತ ಹೇಳಿ ಕೂಗ್ತಾರೆ. ಹಂಗಂದ ತಕ್ಷಣವೇ ಸೊ ಅಲ್ಲಿ ಮೀನಾ ಎದ್ದು ಬರ್ತಾಳೆ. ಯಾರ್ದಿದು ಕೊರಿಯರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ಈ ಮನೆ ಶ್ರುತಿ ಅನ್ನೋರ್ದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯಿತು ಕೊಡಿ, ನಮ್ಮ ಮನೆ ತಂಗಿನೇ ಅಂತ ಹೇಳ್ಬಿಟ್ಟು ಈಸ್ಕೋತಾಳೆ. ಅವಳು ಈಸ್ಕೋಬೇಕಾದಾಗ ಶಾಂತಿ ಬಂದ್ಬಿಟ್ಟು ಕೊಡಿ ಕೊಡಿ ನನ್ನ ಸೊಸೆ ಅವರು ಶ್ರುತಿ ಅಂತ ಅಂತ ಹೇಳ್ಬಿಟ್ಟು ಅವಳು ಕೂಡ ಈಸ್ಕೊಂಡು ಅದನ್ನು ಓಪನ್ ಮಾಡೋಕೆ ಹೋಗ್ತಾಳೆ. ಇಲ್ಲಿ ಒಂದು ಸೈನ್ ಹಾಕ್ರಿ ಅಂದಾಗ ಅತ್ತೆ ನೀವು ಹಾಕಿ ಅತ್ತೆ, ನೀವೇ ಅಲ್ವಾ ಈಸ್ಕೊಂಡಿರೋದು ಅಂದರೆ ನೀನು ಹಾಕಿದ್ರೆ ಏನಾಗುತ್ತೆ ಸೈನ್ ಹಾಕು ಅಂತ ಹೇಳ್ಬಿಟ್ಟು ಬರ್ತಾಳೆ. ಅದನ್ನು ಓಪನ್ ಮಾಡೋಕ್ಕೆ ಅಂತ ಹೋಗ್ತಾಳೆ. ಇಲ್ಲಿ ಮೀನಾ ಬೇಡ ಅತ್ತೆ, ಬೇರೆಯವ್ರದ್ದೆಲ್ಲ ಪಾರ್ಸೆಲ್ಲ ಓಪನ್ ಮಾಡಬಾರ್ದತ್ತೆ ಹಂಗೆಲ್ಲ ಅಂತ ಹೇಳಿದಾಗ, ನೀನು ಯಾರೇ ಹೇಳೋಕ್ಕೆ, ನನ್ನ ಸೊಸೆದು ನಾನು ಓಪನ್ ಮಾಡಿಲ್ಲ ಅಂತಂದರೆ ನಿನಗೇನು ಕಷ್ಟ, ನಾನು ಓಪನ್ ಮಾಡಿದ್ರೆ ನಿನಗೇನು ಕಷ್ಟ ಆಗುತ್ತಂತ ಫಸ್ಟ್ ಹೇಳು ಅಂತ ಹೇಳ್ಬಿಟ್ಟು ಇದು ಮಾಡ್ತಾಳೆ. ಅತ್ತೆ ಬೇಡತ್ತೆ ಅಂದರೂ ಕೂಡ ಕೇಳಲ್ಲ, ಶಾಂತಿ ಓಪನ್ ಮಾಡೇ ಬಿಡ್ತಾಳೆ. ಅದರಲ್ಲಿ ಏರ್ಫೋನ್ನ ಹೆಡ್ಫೋನ್ನ ಬುಕ್ ಮಾಡಿರ್ತಾಳೆ ಶ್ರುತಿ. ಅದನ್ನು ಕಿವಿಗೆ ಒಳಗಡೆ ಹಾಕಂತಾಳೆ. ಹಾಕೊಂಡ ತಕ್ಷಣ ಮೀನಾ ಇದ್ಕೊಂಡು ಅತ್ತೆ ಹಾಗಾಗಿದ ತಕ್ಷಣವೇ ಸಾಂಗ್ ಬರಲ್ಲ, ಮೊಬೈಲ್ಗೆ ಕನೆಕ್ಟ್ ಕೊಟ್ಕೋಬೇಕು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ ನನಗೆಲ್ಲ ಗೊತ್ತು, ಸುಮ್ಮನಿರು, ನೀನೇನು ದೊಡ್ಡ ಮನುಷ್ಯ ಹೇಳೋದು ನನಗೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣವೇ ಸುಮ್ಮನೆ ಅವಳು ಸುಮ್ಮನೆ ಇರ್ತಾಳೆ. ಇವಳು ಇಯರ್ಫೋನ್ನ ಹಾಕೊಂಡ್ಬಿಟ್ಟು ಹೆಡ್ಫೋನ್ನ ಸಾಂಗ್ನ ಕೇಳ್ತಾ ಇರಬೇಕಾದಾಗ ಶ್ರುತಿನೂ ರವಿ ಇಬ್ಬರು ಬರ್ತಾರೆ. ಬಂದ ತಕ್ಷಣವೇ ಶ್ರುತಿ ನೋಡ್ತಾಳೆ. ಶ್ರುತಿ ನೋಡ್ಬಿಟ್ಟು ಏನತ್ತೆ ಹೆಡ್ಫೋನ್ ತೊಗೊಂಡಿದ್ದೀರಾ, ಹೆಡ್ಫೋನ್ನ ಹಾಡಲ್ಲಿ ಕೇಳ್ತಾ ಇದ್ದೀರಾ ಅಂತೇಳಿ ಮಾತಾಡಿಸ್ತಾ ಇರ್ತಾಳೆ. ಅವಳು ಎಷ್ಟು ಸರಿ ಮಾತಾಡ್ಸಿರೋ ಸಾಂಗಲ್ಲಿ ಮುಳುಗೋಗಿರೋದ್ರಿಂದ ಮಾತಾಡ್ಸೋದೇ ಇಲ್ಲ. ತಿರ್ಗಾ ಒಂದ್ಸರಿ ಹಿಂಗೆ ತಟ್ಬಿಟ್ಟು ಎದ್ದಾಳಿಸ್ತಾಳೆ. ಎದ್ದಾಳಿಸಿದ ತಕ್ಷಣವೇ ಇಯರ್ಫೋನ್ನ ಕೀಳ್ತಾಳೆ ಸೈಡಿಗೆ. ಕಿತ್ತ ತಕ್ಷಣ ಓಪನ್ ಆಗುತ್ತೆ. ಏನತ್ತೆ ಎಷ್ಟು ಸರಿ ಮಾತಾಡ್ಸಿರು ಮಾತಾಡ್ತಾನೆ ಇಲ್ಲ, ಹೆಡ್ಫೋನ್ ನೀವು ಬುಕ್ ಮಾಡ್ಕೊಂಡಿದ್ದೀರಾ ಅಂದಾಗ, ಇಲ್ಲಮ್ಮ, ಇದು ಹೆಡ್ಫೋನು ನಾನು ಬುಕ್ ಮಾಡ್ಕೊಂಡಿರೋದಲ್ಲ, ಇದು ನಿನ್ನ ಹೆಸ್ರಿಗೆ ಬಂದಿರೋದು, ನಾನು ಓಪನ್ ಮಾಡಿಬಿಟ್ಟು ಕೇಳ್ತಾ ಇದ್ದೀನಿ ಅಂದಾಗ ಸಿಕ್ಕಾಬಟ್ಟೆ ಬೈದ್ಬಿಡ್ತಾಳೆ ಶ್ರುತಿ. ನಿಮ್ಗೇನು ಮ್ಯಾನರ್ಸ್ ಇಲ್ವಾ, ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ, ಇನ್ನೊಬ್ರದೆಲ್ಲ ಹಂಗೆ ಬುಕ್ ಮಾಡಿರೋದೆಲ್ಲ ಓಪನ್ ಮಾಡ್ತಾರಾ ಅತ್ತೆ? ಅಲ್ಲ ಅತ್ತೆ, ನೀವು ಇಷ್ಟು ದೊಡ್ಡವರಾಗಿ ಈ ರೀತಿ ಎಲ್ಲ ಕೆಟ್ಟ ಕೆಲಸ ಮಾಡ್ತೀರಲ್ಲ, ನಿಮ್ಗೇನು ಅನ್ಸಲ್ವಾ? ಅದು ನಾನು ಬುಕ್ ಮಾಡಿರೋದು, ನಾನು ಬುಕ್ ಮಾಡಿರೋದನ್ನ ನಾನೇ ಓಪನ್ ಮಾಡಬೇಕು, ನೀವು ಹೇಗೆ ಓಪನ್ ಮಾಡಿದ್ರೆ ನನ್ನ ಪರ್ಮಿಷನ್ ಇಲ್ದಲೆ ಅಂತ ಶ್ರುತಿ ಬೈದ್ಬಿಡ್ತಾಳೆ. ಅಲ್ಲಮ್ಮ, ಅದು ನಿಂದಲ್ವಾ, ಅದಕ್ಕೆ ನೋಡೋಣ ಕುತೂಹಲದಿದ ಅಂತ ಹೇಳಿ ಓಪನ್ ಮಾಡಿದೆ ಅಂತ ಹೇಳಿ ಹೇಳ್ತಾಳೆ. ಏನು ಕುತೂಹಲ ಅತ್ತೆ, ಬೇರೆಯವ್ರ ವಸ್ತುನಾಗೆಲ್ಲ ಮುಟ್ಬಾರ್ದಂತ ಗೊತ್ತಿಲ್ವಾ ನಿಮಗೆ, ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಶ್ರುತಿ ಚೆನ್ನಾಗಿ ಬೈದ್ಬಿಡ್ತಾಳೆ. ರವಿ ಇದ್ಕೊಂಡು ಹೋಗ್ಲಿ ಬಿಡು ಶ್ರುತಿ, ಅಮ್ಮನ ಗೊತ್ತಾಗಿಲ್ಲ, ತಿರ್ಗಾ ಅದನ್ನೇ ದೊಡ್ಡ ರಾಮಾಯಣ ಮಾಡಬೇಡ ನೀನು ಅಂತೇಳಿ ಬೈತಾ ಇರ್ತಾನೆ ರವಿ. ಬೈದ್ರು ಕೂಡ ನೋಡು ರವಿ, ನಾನು ಹೇಳೋದು ಕೇಳಿಸ್ಕೊ, ನನಗೆ ಯಾವುದು ಅಂತ ನಂದು ಅಂತ ಸ್ವಂತ ಇರುತ್ತಾ, ನನ್ನ ವಸ್ತುನ ನಿನ್ನೂ ಕೂಡ ಮುಟ್ಟಾಕಿ ಬಿಡೋಲ್ಲ ನಾನು. ಅಂಥದ್ರಲ್ಲಿ ನಾನು ಅತ್ತೆ ಓಪನ್ ಮಾಡಿದ್ರೆ ನಾನು ಸುಮ್ಮನೆ ಇರ್ತೀನ, ಅದು ನನ್ನ ಪರ್ಸ್ನಲ್, ಅದು ನಂದು ಏನಿರುತ್ತೆ ಅನ್ನೋದು ಅವ್ರು ಓಪನ್ ಮಾಡಬೇಕು, ಇವ್ರು ಹೇಗೆ ಓಪನ್ ಮಾಡಿದ್ರು ಇವರು, ಅಲ್ಲ ಇವ್ರಿಗೇನು ಗೊತ್ತಾಗೋದಿಲ್ವಾ ಅಂತೇಳಿ ಬಾಯಿಗೆ ಬಂದಂಗೆ ಬೈದು ಬಿಡ್ತಾಳೆ ಶ್ರುತಿ. ಬೈದ್ಬಿಟ್ಟು ಈ ರೀತಿ ನೀವೆಲ್ಲ ಮಾಡಬಾರ್ದು ನೀವು ಅಂತ ಹೇಳ್ಬಿಟ್ಟು ಆ ಹೆಡ್ಫೋನ ಕಿತ್ಕೊಂಡು ಅವಳ ಪಾಡಿಗೆ ಅವಳು ಹೊರ್ಟೋಗ್ತಾಳೆ. ಹೊರ್ಟೋದ ತಕ್ಷಣ ಆ ಕವರು ಎಲ್ಲ ಎತ್ಕೊಂಡು ಹೊರ್ಟೋಗ್ಬಿಡ್ತಾಳೆ. ಏನಾದರೂ ಡ್ಯಾಮೇಜ್ ಗಿಮೇಜ್ ಬಂದಿದ್ರೆ ನಾನು ವಾಪಸ್ ಹಾಕ್ತೀನಲ್ವಾ, ನೀವೇ ಓಪನ್ ಮಾಡಬೇಕಾದಾಗ ಡ್ಯಾಮೇಜ್ ಮಾಡಿದರೆ ಏನು ಮಾಡೋದು, ಲಾಸ್ ಆಗಲ್ವಾ ಅಂತೇಳಿ ಬೈತಾಳೆ ಶ್ರುತಿ. ಅವಾಗ ರವಿ ಇದ್ಕೊಂಡು ಅವ್ರ ಅಮ್ಮಗೆ ಸಮಾಧಾನ ಮಾಡ್ತಾನೆ. ಅಲ್ಲ ಕಣೋ, ನನಗೆ ಸಮಾಧಾನ ಸಮಾಧಾನ ಮಾಡೋದ್ಕಿಂತ ಅವಳಿಗೆ ನೀನು ಹೇಳ್ಬೇಕಿತ್ತಲ್ವಾ, ಏನು ನಮ್ಮಮ್ಮ ಓಪನ್ ಮಾಡಿದ್ದಾರೆ, ನಮ್ಮಮ್ಮಗೆ ಏನೇ ಅಧಿಕಾರ ಇಲ್ವಾ, ಈ ಮನೆ ಮನೆ ಅವ್ರದ್ದೇ, ಎಲ್ಲ ಅವ್ರದ್ದೇನೆ, ನಾನು ಓಪನ್ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೇಕಿತ್ತಲ್ವ ನೀನು, ನೀನೇನು ಕೇಳಲಿಲ್ಲ, ಹೆಂಡ್ತಿ ಮಾತು ಕೇಳ್ಕೊಂಡು ಇರ್ತೀಯಲ್ಲೋ ಯಾವಾಗಲೂ ನೀನು ಅಂತೇಳಿ ಬೈತಾಳೆ. ಆ ಸೂರ್ಯನೂ ಹಂಗೆ ಬರೀ ಹೆಂಡ್ತಿ ಸೆರಗಿಡ್ಕೊಂಡು ಅಡ್ಡಾಡ್ತಾನೆ, ಅದರಲ್ಲಿ ನೀನು ಕೂಡ ಹಂಗೆ ಮಾಡ್ತಾ ಇದೀಯ ಅಂದಾಗ ರವಿ ಇದ್ಕೊಂಡು, ಅಲ್ಲ ಒಂದು ಮಾತು ಹೇಳ್ತೀನಿ ಕೇಳಿ, ಸೂರ್ಯನ ಯಾಕೆ ಎಳಿತಿದ್ದೀರಾ ಈ ವಿಷಯದಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ದಾಗ ಮೀನಾ ಅಲ್ಲಿಗೆ ಬಂದ್ಬಿಟ್ಟು, ಅಲ್ಲತ್ತೆ ನಾನೇನತ್ತೆ ಮಾಡಿದ್ದೀನಿ, ನಮ್ಮ ವಿಷಯ ತರಿ ತೆಗಿತಾ ಇದ್ದೀರಾ ನೀವು ಅಂತ ಹೇಳ್ಬಿಟ್ಟು ಮೀನಾ ಬೈತಾ ಇರ್ತಾಳೆ ಅವ್ರ ಅತ್ತೆಗೆ. ಬೈದರೂ ಕೂಡ ಆ ಅಮ್ಮ ಬಿಡೋದೇ ಇಲ್ಲ. ಅವಾಗ ಸರಿಯಾಗಿ ಬೈದ್ಬಿಟ್ಟು ರವಿಗೂ ಕೂಡ ಚೆನ್ನಾಗಿ ಬೈದು, ಏನಾರ ಮಾಡ್ಕೊಳ್ರಪ್ಪ, ನಿನ್ನ ಹೆಂಡ್ತಿ ನಿನ್ನ ವಿಷಯ ಏನಾರ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾಳೆ. ಇಲ್ಲಿ ರವಿ ಎದ್ಬಿಟ್ಟು, ಅತ್ತೆ ಸಾರಿ ಅತ್ತೆ, ಇದೆಲ್ಲ ನನ್ನಿಂದನೇ ಆಗಿದ್ದು ಅಂದಾಗ, ಅಯ್ಯೋ ರವಿ ನೀನು ಯಾಕೆ ಸಾರಿ ಕೇಳ್ತೀಯ ಹೋಗಿ, ಅವ್ರದ್ದೇನು ಹೊಸ್ತಾ, ಅವ್ರು ಮಾಮೂಲಿನೇ ಯಾವಾಗಲೂ ಬೈತಲೇ ಇರ್ತಾರೆ, ಅವ್ರ ಕತೆ ಎಲ್ಲ ಕಟ್ಕೊಳಕ್ಕೆ ಹೋಗಲ್ಲ ನಾನು, ಅವರೇನು ಹೊಸ್ದಾಗೇನು ಬೈತಾ ಇಲ್ಲ ನನ್ನ, ಯಾವಾಗಲೂ ಅವ್ರು ಬೈತಲೇ ಇರ್ತಂಗೆ ಅಭ್ಯಾಸ ಹೋಗಿದೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆದರೂ ಅತ್ತೆ ನಮ್ಮಿಂದನೇ ಈಗ ಈ ರೀತಿ ಆಗಿದ್ದು, ಸಾರಿ ಅತ್ತೆ ಅಂತ ಹೇಳ್ಬಿಟ್ಟು ರವಿ ಸಾರಿ ಹೇಳ್ಬಿಟ್ಟು ಹೋಗ್ತಾನೆ. ಆದರೆ ಮೀನಾಗ ಮಾತ್ರ ತುಂಬ ಬೇಜಾರಾಗುತ್ತೆ. ತಿರ್ಗಾ ಸಕ್ಕರೆ ಬರ್ತಾಳೆ ಹಿಂದಕ್ಕೆ ಬಂದ್ಬಿಟ್ಟು, ಅಲ್ಲ ಕಣೆ ನಿನಗೆ ಸಮಾಧಾನ ಆಯಿತಾ, ಅಲ್ಲಿ ಫ್ರಿಜ್ಜಲ್ಲಿ ತಣ್ಣಂದು ಹಾಲಿದೆ, ಅದಕ್ಕೆ ಗೋಡಂಬಿ ತುಪ್ಪ ಸಕ್ಕರೆ ಎಲ್ಲ ಹಾಕೊಂಡು ಕುಡಿಯೋಗು, ನಿನಗೆ ಸಮಾಧಾನ ಆಗಿರಬೇಕಲ್ಲ, ನನ್ನ ಬೈದ ತಕ್ಷಣ ನಿನಗೆ ತುಂಬ ಸಮಾಧಾನ ಆಗುತ್ತಲ್ಲ ಅಂದಾಗ, ಅತ್ತೆ ನಾನು ಯಾವಾಗತ್ತೆ ಈ ರೀತಿ ಸಮಾಧಾನ ಪಟ್ಕೊಂಡೆ, ನಿನ್ನ ಬೈದಿದ್ದಕ್ಕೆ ನಾನು ಯಾವಾಗ ನಾನು ಫೀಲ್ ಮಾಡಿಕೊಂಡೆ, ಯಾಕತ್ತೆ ಈ ರೀತಿ ಎಲ್ಲ ಬೇಜಾರು ಮಾಡ್ಕೋತಾ ಇದ್ದೀರ ಅಂದಾಗ, ಇಲ್ಲ ಕಣೆ ನನ್ನ ಬೈಬೇಕಾದಾಗ ನೀನು ಒಳಗೇ ನಗ್ತಾ ಇದ್ದೆ ಅಂದಾಗ, ಇಲ್ಲ ಅತ್ತೆ ನಾನು ನಗ್ತಾ ಇರಲಿಲ್ಲ, ನೀವು ಸುಮ್ಮನೆ ತಪ್ಪು ತಿಳ್ಕೊತೀರ ನನ್ನ ಬಗ್ಗೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಹಾಗೆ ಹೇಳ್ಬಿಟ್ಟು ನಿನಗೆ ಸಮಾಧಾನ ಆಗೈತೆ ಚೆನ್ನಾಗಿರು ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅವಳ ಪಾಡಿಗಳು ಮೀನಾ ಬಟ್ಟೆ ತೊಗೊಂಡು ಹೋಗ್ತಾಳೆ ಸುಮ್ಮನೆ ಮಡ್ಚ್ಕೊಂಡು.
ಏನು ಇವ್ರಿಗೆಲ್ಲ ಈ ರೀತಿ ಮಾಡ್ತೀನಿ ತಡಿ ಆ ಕುಳ್ಳಿಗೆ, ಅವಳು ಎಷ್ಟೊಂದೆಲ್ಲ ಮಾತಾಡ್ತಾಳೆ, ಅವಳಿಗೈತೆ ಒಂದರಲ್ಲಿ ಯಾವ್ದ್ರನ್ನ ಸಿಗಾಕೊಳ್ಳಿ, ಅವಳಿಗೆ ಗ್ರಾಚಾರ ಬಿಡಿಸ್ಲಿಲ್ಲ ಅಂದರೆ ಕೇಳು, ಒಬ್ಬ ಮಗ ಹಿಂಗೆ, ಒಬ್ಬ ಮಗ ಹಾಗೆ, ಒಬ್ಬ ಮಗ ಹೀಗೆ ಅಂತ ಹೇಳ್ಬಿಟ್ಟು ಶಾಂತಿ ಅವಳ ಪಾಡಿಗೆ ಅವಳು ಹೊರ್ಟೋಗ್ತಾಳೆ. ಇನ್ನೊಂದು ಸೈಡು ತುಂಬ ಸೂರ್ಯ ಅಂತೂ ತುಂಬ ಬೇಜಾರು ಮಾಡ್ಕೊಂಡು ನಿಂತಿರ್ತಾನೆ. ಅಲ್ಲಿಗೆ ಮೀನಾ ಕೂಡ ಬರ್ತಾಳೆ. ಬಾರಮ್ಮ ಕಾಲೇಜ್ ಹತ್ರ ಬಂದಿದ್ದೀವಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಕಾಲೇಜು, ಈ ಕಾಲೇಜಲ್ಲಿ ನನಗಂತೂ ಓದೋ ಅದೃಷ್ಟ ಇಲ್ಲ ಕಣೆ, ಎಷ್ಟು ಚೆನ್ನಾಗಿದೆ ಈ ಪ್ಲೇಸೆಲ್ಲ ಅಂದಾಗ, ರೀ ನೀವು ಓದಿಲ್ಲ ಅಂದರೂ ಕೂಡ ನಿಮ್ಮ ಟ್ಯಾಲೆಂಟ್ನ ನೀವು ನೋಡಿಸ್ತಾ ಇದ್ದೀರ, ನಿಮ್ಮ ಟ್ಯಾಲೆಂಟಲ್ಲಿ ಉಪಯೋಗಿಸ್ಕೊಂಡು ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ಅದಕ್ಕೆಲ್ಲ ನೀವು ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ತಿರ್ಗಾ ಇಲ್ಲಿ ಸೆಕ್ಯೂರಿಟಿ ಇರ್ತಾರೆ. ಪ್ರಿನ್ಸಿಪಲ್ನ ಮೀಟ್ ಮಾಡಬೇಕಂತ ಬಂದಾಗ ಇಲ್ಲೆಲ್ಲ ಮೀಟ್ ಮಾಡೋಗಿಲ್ಲ, ಸುಮ್ಮನೆ ಹೋಗಿ ಶನಿವಾರ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರ್ ಪ್ಲೀಸ್ ಸರ್, ನನ್ನ ತಮ್ಮ ಈ ರೀತಿ ನಾವು ಬಡವರು ಸ್ವಲ್ಪ ಓದಬೇಕನ್ನೋ ತುಂಬ ಆಸೆ ಇದೆ ಅವನಿಗೆ, ಆದರೆ ಎಕ್ಸಾಮ್ಗೆ ಕೂರಿಸಲ್ಲ ಅಂತ ಹೇಳಿದ್ದಾರೆ, ಸ್ವಲ್ಪ ಅಟೆಂಡೆನ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ ಹಾಗಾಗಿ ಅಂತ ಹೇಳ್ಬಿಟ್ಟು ಬೇಡ್ಕೊತಾಳೆ ಮೀನಾ. ಆದರೂ ಕೂಡ ಅವ್ರು ಕನ್ವಿನ್ಸ್ ಆಗೋದೇ ಇಲ್ಲ. ನೋಡಿ ಒಳ್ಳೆ ಮಾತನಾಗ ಹೇಳ್ತೀನಿ ಹೋಗಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಇವ್ರು ಕನ್ವಿನ್ಸ್ ಮಾಡೋದಕ್ಕೋಸ್ಕರ ಒಂದೇ ಒಂದು ಸರಿ ವಿಚಾರಿಸಿ ಬರ್ತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಾನೆ ಹಿಂಗೆ. ಮತ್ತೆ ಹೊರಗಡೆ ಬಂದ್ಬಿಟ್ಟು ಇಲ್ಲ ಇಲ್ಲ ಅವ್ರು ಮೀಟ್ ಆಗಲ್ವಂತೆ, ತುಂಬ ಕೋಪದಲ್ಲಿದ್ದಾರೆ, ಹೊರ್ಟೋಗ್ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಸೂರ್ಯ ಮೀನ ತುಂಬ ಫೀಲ್ ಮಾಡ್ಕೊಂಡು ಹೊರಗಡೆ ಬಂದು ಒಂದು ಸೈಡಲ್ಲಿ ನಿಂತ್ಕೊಂಡು ಮಾತಾಡಬೇಕಾದಾಗ ಅಲ್ಲಿ ಪ್ರಿನ್ಸಿಪಲ್ ಬರ್ತಾರೆ. ಪ್ರಿನ್ಸಿಪಲ್ ಬಂದ ತಕ್ಷಣವೇ ಇವರು ಓಡೋಗ್ತಾರೆ, ಮಾತಾಡೋಣ ಅಲ್ಲಾದರು ಅಂತ ಹೇಳ್ಬಿಟ್ಟು. ಆದರೆ ಇವರು ಬಂದು ತಡೀತಾರೆ, ಬೇಡ ಹಂಗೆಲ್ಲ ಸಿ ಬಿಡೋದಿಲ್ಲ ನೋಡಿ, ತಿರ್ಗಾ ಕೋಪ ಬಂದ್ಬಿಡುತ್ತೆ ನನಗೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಸರ್ ಮಾತಾಡ್ತೀವಿ ಸರ್, ಹೊರಗಡೆ ಬಂದಿದ್ದಾರೆ ಅಂತ ಕನ್ವಿನ್ಸ್ ಮಾಡ್ತಾನೆ ಸೂರ್ಯ. ಆದರೆ ಕನ್ವಿನ್ಸ್ ಆಗೋದೇ ಇಲ್ಲ ಅವರು. ತಿರ್ಗಾ ಸರ್ ಬನ್ನಿ ಸರ್ ಹೊರಗಡೆ ಹೋಗಿ ಟೀ ಕುಡ್ಕೊಂಡು ಬರೋಣ ಅಂತ ಅಂದಾಗ, ನೀ ನಾನ್ಯಾಕೆ ಬರಬೇಕು ಹೊರಗಡೆ ಟೀ ಕುಡಿಯೋಕ್ಕೆ ಅಂತೇಳಿ ಹೇಳ್ತಾರೆ. ಅಯ್ಯೋ ಬನ್ನಿ ಸರ್, ನಾನು ಫ್ರೆಂಡು ಅಂದ್ಕೊಂಡು ಬನ್ನಿ ಸರ್, ನಾವಿಬ್ಬ ಫ್ರೆಂಡ್ಶಿಪ್ ಮಾಡೋಣ ಅಂತೇಳಿ ಸೂರ್ಯನ ಸೂರ್ಯ ಏನೇನೋ ಮ್ಯಾನೇಜ್ ಮಾಡಿಬಿಟ್ಟು ಇಲ್ಲೊಂದು ಹೋಟ್ಲ್ ಹತ್ರ ಕರ್ಸ್ಕೊತಾನೆ ಅವನ್ನ. ಕರ್ಸ್ಕೊಂಡ್ಬಿಟ್ಟು ಟೀ ಕುಡಿತಾ ಮಾತಾಡ್ತಾ ಇರ್ತಾರೆ. ಯಾಕೆ ಸರ್ ಮೀಟ್ ಮಾಡೋಕ್ಕಾಗಲ್ವ ಸರ್, ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡಿ ಅಂತ ಅಂದಾಗ, ನಾನು ಹೇಗೆ ಕನ್ವಿನ್ಸ್ ಮಾಡೋಕ್ಕಾಗುತ್ತೆ ಅಂತ ಹೇಳಿದಾಗ, ಹೇಗಾದರೂ ಮಾಡಿ ಸರ್ ಕನ್ವಿನ್ಸ್ ಮಾಡಿ ಸರ್, ನಾವು ತುಂಬ ಬಡವರು ಸರ್, ತುಂಬ ಆಸೆ ಇಟ್ಕೊಂಡಿದ್ದಾನೆ ಪಾಪ, ಅವರಪ್ಪನ ಆಸೆ ಅದು, ಅವರಪ್ಪ ಬೇರೆ ಇಲ್ಲ, ಮನೆ ಜವಾಬ್ದಾರಿ ಎಲ್ಲ ತೊಗೋಬೇಕಂತ ತುಂಬ ಆಸೆ ಇತ್ತು ಸರ್, ಅವನಿಗೆ ಎಕ್ಸಾಮಿಗೆ ಕೂರಿಸ್ಲೇಬೇಕು, ಅವನ ಆಸೆಗಳನ್ನ ನೆರವೇರಿಸಲೇಬೇಕು, ನಮ್ಮ ಕರ್ತವ್ಯ ಅಕ್ಕಭಾವಾಗಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹಾಗೆ ಹೇಳ್ದಾಗ ನೋಡೋಣ ಒಂದ್ಸರಿ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಸರ್ ಯಾಕೆ ಸರ್ ಅವ್ರನ್ನ ಯಾರನ್ನೂ ಮೀಟ್ ಮಾಡಲ್ಲ ಅಂದಾಗ, ನೋಡಪ್ಪ ಅವರು ಮಗಳನ್ನ ಮದುವೆ ಮಾಡಿಕೊಟ್ಟಿದ್ರು, ಅವನು ತುಂಬ ಕುಡುಕ ಗಂಡ, ಆದರೆ ಆ ಕುಡುಕನ ಗಂಡನ ಹತ್ರ ಸಂಸಾರ ಮಾಡೋಕ್ಕಾಗ್ದ ಆಯಮ್ಮ ಬಂದು ಇಲ್ಲಿದ್ದಾರೆ ತವ್ರ ಮನೇಲಿ. ಆವತ್ತಿನಿಂದ ಇವತ್ತಿನವರೆಗೂ ಅವ್ರು ಯಾವಾಗಲೂ ಕೆಂಡ ಕೆಂಡ ಆಗಿರ್ತಾರೆ, ಕುಡುಕರ್ನಂದರೆ ನೋಡಿದ್ರೆ ಆಗೋದಿಲ್ಲ ಅವ್ರಿಗೆ ಅಂತ ಹೇಳ್ಬಿಟ್ಟು ಸೂರ್ಯನಿಗೆ ಹೇಳ್ತಾರೆ. ಹೇಗಾದರೂ ಮಾಡಿ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ಬಿಟ್ಟು ಕಳಿಸ್ತಾರೆ. ಇಲ್ಲಿ ಒಂದು ಸೈಡು ಮನೋಜ ಯಾವಾಗೂ ನಿದ್ದೆ ಮಾಡ್ತಲೇ ಇರ್ತಾನೆ ಆಫೀಸಲ್ಲಿ ಕೂತ್ಕೊಂಡು. ಅಲ್ಲೊಬ್ಬರು ಬಂದ್ಬಿಟ್ಟು ಕೆಲಸ ಮಾಡೋರು ಐವತ್ತು ಸಾವಿರ ಅಡ್ವಾನ್ಸ್ ಬೇಕಾಗಿತ್ತು ಸರ್ ಅಂದಾಗ, ಐವತ್ತು ಸಾವಿರ ಅಡ್ವಾನ್ಸ್ ಎಲ್ಲಿಂದ ತರಲಿ, ಒಂದು ವಾಷಿಂಗ್ ಮಿಷನ್ ಹೋಗಿಲ್ಲ, ಒಂದು ಫ್ರಿಜ್ ಹೋಗಿಲ್ಲ ಅಂತ ಬೆಳಗಿಂದ ಚಿಂತೆ ಮಾಡ್ತಾ ಇದ್ದೀನಿ, ಇವ್ನಿಗೆ ಐವತ್ತು ಸಾವಿರ ದುಡ್ಡು ಬೇರೆ ಕೊಡಬೇಕಂತೆ, ಸುಮ್ಮನೆ ಹೋಗೋ ಕೆಲಸ ಮಾಡೋಗೋ ಅಂತ ಹೇಳಿ ಹೇಳ್ತಾರೆ. ಸರ್ ಪ್ಲೀಸ್ ಸರ್, ನಮ್ಮ ಅಕ್ಕನ ಮದುವೆ ಸೆಟ್ಟಾಗಿದೆ ಬನ್ನಿ ಸರ್ ಅಂತ, ಕೊಡಿ ಸರ್ ದುಡ್ಡನ್ನ ಐವತ್ತು ಸಾವಿರ ಅಂತ ಕೇಳಿದಾಗ, ನೋಡೋ ಮದುವೆ ಮಾಡೋಕ್ಕೆಲ್ಲ ಖರ್ಚು ಮಾಡಬಾರ್ದು, ಎಲ್ಲನ ದೇವಸ್ಥಾನ ಹತ್ರ ಮದುವೆ ಮಾಡ್ಕೊಬಿಡ್ಬೇಕು, ಒಂದು ತಾಳಿ ಎರಡು ಹೂನಾರ ಅಷ್ಟೇ ಅಷ್ಟರಲ್ಲೇ ಮದುವೆ ಮುಗಿಸ್ಬಿಡ್ಬೇಕು, ನಾಲ್ಕು ಜನ ಮದುವೆಗೆ ಬಂದಿರ್ಬೇಕು ಅಷ್ಟೇ ಅಂತೇಳಿ ಕಳಿಸ್ಬಿಡ್ತಾನೆ ಅವನು. ಕೊಡೋದಿಲ್ಲ, ಈ ತಿಂಗಳು ಕೂಡ ಸಂಬಳ ಇಲ್ಲ ನಿನಗೆ, ನೆಕ್ಸ್ಟ್ ತಿಂಗಳೇ ಎಲ್ಲ ಒಟ್ಟಿಗೆ ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಒಬ್ಬರು ಫ್ರೆಂಡ್ ಇರ್ತಾರಲ್ಲ, ಅವ್ರು ಬರ್ತಾರೆ ಫೈನಾನ್ಸ್ನವರು. ಏನಪ್ಪ ಹೇಗಿದೆಯಪ್ಪ ಮನೋಜ ಅಂದಾಗ, ಏನು ದೋಸ್ತ ಚೆನ್ನಾಗಿದ್ದೀನಿ ಕಣೋ ಅಂತ ಹೇಳಿ ಮಾತುಕತೆ ಮಾತಾಡ್ತಾ ಇರ್ತಾರೆ. ನಿನಗೆ ಬೇರೆ ಕಡೆಯಿಂದ ಒಂದು ಆರ್ಡರ್ ತಂದಿದ್ದೀನಿ ಕಣೋ, ಆ ಆರ್ಡ್ರ್ ಬಗ್ಗೆ ಹೇಳಬೇಕಂತಲೇ ಬಂದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಹೌದಾ, ಒಳ್ಳೇದೇ ಆಯಿತು ಬಿಡು, ನನಗೂ ಬಿಸ್ನೆಸ್ ಕಮ್ಮಿ ಆಗಿತ್ತು ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಆದರೆ ನಾನು ಆರ್ಡರ್ ತಂದಿದ್ದೀನಿ, ಒಂದು ಕಾಫಿ ಟೀ ಏನೂ ಇಲ್ವಾ ನನಗೆ, ಒಂದು ದೋಸೆ ಇಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಸರಿಯಪ್ಪ ನಡಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಅವ್ರ ಪಾಡಿಗೆ ಅವರು ದೋಸೆ ಟಾ ಕಾಫಿ ಟೀ ಕುಡಿಯೋಕೆ ಹೊರಡ್ತಾರೆ. ಇಲ್ಲಿ ಒಂದು ಸೈಡು ಕಾಮಿಡಿ ಮಾಡಿಕೊಂಡು ಸೂರ್ಯ ಕೂತಿರ್ತಾನೆ. ಕೂತಿರ್ಬೇಕಾದಾಗ ಎಣ್ಣೆ ಬಾಟ್ಲಿ ಇಟ್ಕೊಂಡು ಕೂತಿರ್ತಾನೆ. ಏ ಮೀನಾ, ಇವತ್ತು ಎಣ್ಣೆ ತೊಗೋಬೇಕು ಅಂದ್ಕೊಂಡಿದ್ದೀನಿ ಕಣೆ ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ಮಾವನ್ಗೆ ಹೇಳ್ತೀನಿ ರೀ, ನಿಮಗೆ ಭಾರಿ ಕತೆ ಮಾಡ್ತಾಯಿದ್ದೀರ, ಹೊರ್ಗಡೆ ಕುಡ್ಕೊಂಡು ಬರ್ತಾಯಿದ್ರಿ, ಇವಾಗ ಮನೇಲೆ ತಂದಿದ್ರ ಎಣ್ಣೆನ ಅಂದಾಗ, ಏ ಬರೆ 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 ಇಲ್ಲಿ ನಾನು ಎಣ್ಣೆ ಕುಡಿಯೋಕ್ಕಲ್ಲ, ಇದು ಡೂಪ್ಲಿಕೇಟ್ ಎಣ್ಣೆ, ಇದು ಒರಿಜಿನಲ್ ಎಣ್ಣೆ ಅಲ್ಲ ಅಂತ ಅಂದಾಗ, ಡೂಪ್ಲಿಕೇಟ್ ಒರಿಜಿನಲ್ ಎರಡೂ ಇರುತ್ತಾ ಅಂತ ಹೇಳಿದಾಗ, ಹೌದು ಕಣೆ, ಇದರಲ್ಲಿ ನಾನು ಜ್ಯೂಸ್ ಹಾಕ್ಬಿಟ್ಟು ಅದರಲ್ಲಿ ನೀರು ಹಾಕಿದ್ದೀನಿ ಅಷ್ಟೇ ನಾನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನಕ್ಕೆ ರೀ ಇದು ಅಂದಾಗ, ಇದಕ್ಕೆ ನಿನಗೆ ಒಂದು ಒಳ್ಳೆ ಐಡಿಯಾ ಮಾಡ್ತೀನಿ ಅಂತ ಹೇಳಿದ್ನಲ್ಲ ನಾನು ಮಂಜುನ ಕಾಲೇಜಿಗೆ ಎಕ್ಸಾಮಿಗೆ ಕೂರ್ಸೋಕ್ಕೆ, ಆ ಐಡಿಯಾದ ಬಗ್ಗೆ ಹೇಳ್ತಾ ಇದ್ದೀನಿ ಬಾರೆ ಅಂತ ಹೇಳಿ ಕುಂಡ್ರಿಸ್ಕೊಂಡು, ಈಗ ಪ್ರಿನ್ಸಿಪಲ್ಗೆ ಕುಡುಗ್ಗಂಡ್ರಂದರೆ ಆಗಲ್ಲ, ನಾವಿಬ್ಬರು ಒಂದು ರೋಡಲ್ಲಿ ಅವ್ರು ಬರೋ ಟೈಮಲ್ಲಿ ಜಗಳಕ್ಕೆ ನಿಂತ್ಕೊಬಿಡೋಣ, ಅಲ್ಲಿಗೆ ಮಂಜ ಬಂದ್ಬಿಟ್ಟು ನಮ್ಮನ್ನು ಬೈತಾನೆ, ಅವಾಗ ಅವ್ರನ್ನ ನೋಡ್ತಾನೆ, ನೋಡಿದ ತಕ್ಷಣನೇ ಅವಾಗ ಹೋಗಿ ಮಂಜ ಪ್ರಿನ್ಸಿಪಲ್ ಹತ್ರ, ನೋಡಿ ಸರ್ ನಂದು ಇಂಥ ಪರಿಸ್ಥಿತಿ, ಹಾಗಾಗಿ ನಾನು ಕಾಲೇಜಿಗೆ ಬರೋಕ್ಕಾಗಿಲ್ಲ, ದಯವಿಟ್ಟು ಸರ್ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಎಕ್ಸಾಮಿಗೆ ಕೂರ್ಸೋ ಥರ ಮಾಡ್ಕೊತಾರೆ ಕಣೆ, ಈ ರೀತಿ ಪ್ಲ್ಯಾನ್ ಮಾಡಿದ್ರೆ ಹೇಗಿರುತ್ತೆ ಅಂದಾಗ, ಅಲ್ಲ ರೀ ಇದೆಲ್ಲ ವರ್ಕೌಟ್ ಆಗುತ್ತಾ, ನಾವು ಮಂಜುಗೆ ಇವತ್ತು ಹೇಳೋದ ನಾಳೆ ಹೇಳೋದ ಅಂದಾಗ, ಮಂಜುಗೆ ಹೇಳೋದೇ ಬೇಡ ಕಣೆ, ನೀನು ಸುಮ್ಮನೆ ಸೈಲೆಂಟಾಗಿರು, ಇದು ರಿಯಲ್ ಅಂತಲೇ ಅನ್ನಿಸ್ಬೇಕು, ಆ ರೀತಿ ನಾವಿಬ್ಬರು ಮಾಡಬೇಕು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಏನೇ ಆಯಿತು ಕಣೆ ಮೀನಾ, ಈ ಥರ ಪ್ಲ್ಯಾನ್ ಮಾಡೋಣ, ಆದರೆ ಒರ್ಜಿನಲ್ ಕುಡಿಯಿದೆ, ಸ್ವಲ್ಪ ಡ್ರಿಂಕ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಂಗೆ ಹೇಳಿದ ತಕ್ಷಣ ಮಾಮ ಅಂತ ಹೇಳ್ಬಿಟ್ಟು ಮಾವನ ಕರಿಯೋಕೆ ಹೋಗ್ತಾಳೆ. ಅಯ್ಯೋ ಬಿಡಮ್ಮ, ಮಾಮನೇನು ಕರಿತೀಯ, ಕುಡಿಯಲ್ಲ ಬಿಡಮ್ಮ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣವೇ ಮೀನಾ ಕೂಡ ತುಂಬ ಖುಷಿಯಾಗಿಬಿಡ್ತಾಳೆ, ತುಂಬ ಖುಷಿ ಖುಷಿಯಿಂದ ಇರ್ತಾರೆ. ಹೇಗಾದರೂ ಮಾಡಿ ಎಕ್ಸಾಮಿಗೆ ಕೂರಿಸ್ಬೇಕನ್ನೋದೇ ಅವ್ರದ್ದೊಂದು ಚಾಲೆಂಜ್ ಆಗಿರುತ್ತೆ. ನೋಡೋಣ ನಾಳೆ ಏನಾದರೂ ಎಕ್ಸಾಮಿಗೆ ಕೂರ್ಸೋಕ್ಕೆ ವ್ಯವಸ್ಥೆ ಆಗುತ್ತಾ, ಇವ್ರ ನಾಟಕ ವರ್ಕೌಟ್ ಆಗುತ್ತಾ, ಇಲ್ಲಾಂದರೆ ಏನಾದರೂ ಬೇರೆ ಪ್ರಾಬ್ಲಮ್ ಆಗುತ್ತಾ ನೋಡೋಣ. ಅಲ್ಲಿವರೆಗೂ ಎಲ್ಲರೂ ಕಾಯ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಹಾಗೇನೆ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.